Hi friends, welcome back to my channel. ಒಂದು ತ್ರಿವ್ಯಾ ಫ್ಯಾನ್ಸ್ಗಳ ಬಗ್ಗೆ ಇವತ್ತು ಮಾತನಾಡೋಣ. ತ್ರಿವ್ಯಾ ಫ್ಯಾನ್ಸ್ಗಳಿಗೆ ಒಂದು ಹಬ್ಬ ರೀತಿ ಆಗಿದೆ ಅಂತಲೇ ಹೇಳ್ತೀನಿ. ಈ BBK 11 ಮುಗ್ದಿದ್ದೇನೆ ಜಾಸ್ತಿ ಟ್ರೆಂಡಿಂಗಲ್ಲಿತ್ತು. ಇನ್ನು bigg boss 11 ನಡೀತಾ ಇರುವಾಗಲೇ ಸಕ್ಕ ಟ್ರೆಂಡಿಂಗಲ್ಲಿರುವಂಥ ಒಂದು ಟ್ರೆಂಡಿಂಗಲ್ಲಿ ಇದ್ದಿದ್ದಂಥ ಜೋಡಿ ಅಂದರೆ ತ್ರಿವ್ಯಾ ಜೋಡಿ. ಅದರಲ್ಲೂ ಕೂಡ ಮೋಕ್ಷಿ ಅಂದರೆ ತ್ರಿಮೋಕ್ಷಿ ಜೋಡಿನೂ ಕೂಡ ಅಷ್ಟೇ ಟ್ರೆಂಡಿಂಗಲ್ಲಿತ್ತು. ಬಟ್ ಹೆವಿ ಟ್ರೆಂಡಿಂಗಲ್ಲಿ ಇದ್ದಿದ್ದು ನಮ್ಮ ತ್ರಿವ್ಯಾ ಜೋಡಿ ಆಯಿತಾ. ಬಿಗ್ ಬಾಸ್ 11ನಲ್ಲಿ ಒಂದು ಮರೆಯಲಾಗದ ಅಂಥ ಜೋಡಿ ಅಂತಲೇ ಹೇಳ್ಬೋದು. ಇಷ್ಟೂ ಸೀಸನ್ ಏನು ಸ್ಟಾರ್ಟಿಂಗ್ 1ಇಂದನೂ ಕೂಡ ಇಲ್ಲಿವರೆಗೂ 11 ಸೀಸನ್ವರೆಗೂ ಕೂಡ ಒಂದೊಂದು ಸೀಸನಲ್ಲೂ ಒಂದೊಂದು ಜೋಡಿ ಹುಟ್ಕೊಳುತ್ತೆ. ಅದು ಹುಟ್ಕೊಂಡಾನೆ ಇಲ್ಲ, ಇಲ್ವೇ ಇಲ್ಲ. ಒಂದೊಂದು ಸೀಸನಲ್ಲೂ ಕೂಡ ಒಂದೊಂದು ಲವ್ ಸ್ಟೋರಿಗಳು ಹುಟ್ಕೊಂಡಿದೆ, ಒಂದೊಂದು ಜೋಡಿಗಳಂತೂ ಹುಟ್ಕೊಂಡಿದೆ ಆಯಿತಾ. ಬಟ್ ಆ ಜೋಡಿ ಏನು ಬಿಗ್ ಬಾಸ್ ಮನೇಲಿ ಇದ್ದಾಗ ಅಷ್ಟೇ, ಅದಾದಮೇಲೆ ಹೊರಗಡೆ ಬಂದಮೇಲೆ ನಾರ್ಮಲಾಗಿ ಅವರು ಇರ್ತಾಯಿದ್ರು. ಆ ಜೋಡಿ ಇನ್ನೂ ಟ್ರೆಂಡಿಂಗಲ್ಲಿ ಇರ್ತಾ ಇರಲಿಲ್ಲ. ಟ್ರೆಂಡಿಂಗಲ್ಲಿದ್ದರೆ ಒಂದು 15 ದಿನನೋ 20 ದಿನನೋ ಬಿಗ್ ಬಾಸ್ ಮುಗಿದ್ಮೇಲೆ ಇರ್ತಾಯಿತ್ತು, ಅಲ್ಲಿಗೆ ಅದು ಕ್ಲೋಸ್ ಆಗ್ತಾಯಿತ್ತು. ಬಟ್ ಈ ಜೋಡಿ ಆ ಥರ ಅಲ್ವೇ ಅಲ್ಲ. ಹೆಂಗೆ ಅಂತಂದರೆ, ಇನ್ನೂ ಬಿಗ್ ಬಾಸ್ 11 ಮುಗಿದು 3 ತಿಂಗಳಾದ್ರೂ ಕೂಡ ಈ ಜೋಡಿನ ಆರಾಧಿಸೋರು ಮತ್ತು ಈ ಜೋಡಿ ಬಗ್ಗೆ ತಲೆ ಕೆಡಿಸ್ಕೊಳೋರು, ಈ ಜೋಡಿನ ಜೊತೆಯಾಗಿ ನೋಡಬೇಕು, ಈ ಜೋಡಿ ಒಂದು ವಿಡಿಯೋ ಬಂದರೆ ಸಾಕು ನೋಡೋದಕ್ಕೆ ಕಾದು ಕೂರುವಂತಹ ಒಂದು ಫ್ಯಾನ್ಸ್ಗಳನ್ನ ನಾನು ಫಸ್ಟ್ ಟೈಮ್ ನೋಡ್ತಾ ಇದ್ದೀನಿ. ನಿಜವಾಗ್ಲೂ ಕೂಡ ಏನು bhavya gowda ಆಗಲಿ trivikram ಆಗಲಿ ನಿಜವಾಗ್ಲೂ ಇಂಥ ಫ್ಯಾನ್ಸ್ಗಳನ್ನ ಪಡೆದಿರೋಂಥ ನಮ್ಮ ತ್ರಿವ್ಯಾ ಏನಿದ್ದಾರೆ ಅಂದರೆ bhavya gowda ಮತ್ತು trivikram ಏನಿದ್ದಾರೆ ನಿಜವಾಗ್ಲೂ ಪುಣ್ಯ ಮಾಡಿದ್ದಾರೆ ಅಂತ ಹೇಳ್ತೀನಿ. ಇಷ್ಟು ಟ್ರೆಂಡಿಂಗಲ್ಲಿದ್ದಾರೆ. ಮತ್ತು bhavya gowda ಮತ್ತು trivikram ಅವರು ಒಂದೇ ಊರಿನಲ್ಲಿ ಶೂಟಿಂಗ್ ಕೂಡ ನಡೀತಾ ಇದೆ. ನಿಮ್ಮೆಲ್ರಿಗೂ ಗೊತ್ತು, ನಾನು ಆಲ್ರೆಡಿ ಹೇಳಿದ್ದೀನಿ, ಕರ್ಣ ಸೀರಿಯಲ್ ಶೂಟಿಂಗ್ ಕೂಡ ಮೆಡಿಕಲ್ ಕಾಲೇಜ್ ಅಂದರೆ ಚನ್ನಪಟ್ಟಣದ ಬೊಂಬೆಯ ನಾಡು ಅಂತಲೇ ಕರೆಯುವಂತಹ ಒಂದು ಚನ್ನಪಟ್ಟಣದಲ್ಲಿ ಶೂಟಿಂಗ್ ಕೂಡ ನಡೀತಾ ಇದೆ ಕರ್ಣ ಸೀರಿಯಲ್ದು. ಸೊ ಮೆಡಿಕಲ್ ಕಾಲೇಜಲ್ಲಿ ಒಂದು ಮೆಡಿಕಲ್ ಸ್ಟೂಡೆಂಟ್ ಆಗಿ ನಮ್ಮ bhavya gowda ಅವರ ಒಂದು ಶೂಟಿಂಗ್ ನಡೀತಾ ಇದ್ರೆ, ಅದರಲ್ಲಿ ಕರ್ಣ ಅಂದರೆ ಕಿರಣ್ ರಾಜು ಮತ್ತು ಭವ್ಯ ಅವರ ಒಂದು ಶೂಟಿಂಗ್ ಕೂಡ ನಡೀತಾ ಇದೆ. ಇದು ಈ ಕಡೆ ಅದೇ ಚನ್ನಪಟ್ಟಣದಲ್ಲಿ ನಮ್ಮ trivikram ಅವರ ಮುದ್ದು ಸೊಸೆ ಶೂಟಿಂಗ್ ಕೂಡ ಆ ಸೆಟ್ಟಲ್ಲಿ ನಡೀತಾ ಇದೆ. ಸಕ್ಕತ್ತಾಗಿ ಸೆಟ್ ಹಾಕಿದ್ದಾರೆ ಅಂತಲೇ ಹೇಳ್ತೀನಿ. trivikram ಅವರು ಎಂಜಾಯ್ ಮಾಡ್ತಾ ಇದ್ದಾರೆ ಲೈಫ್ನ, ಆ ಒಂದು ಜರ್ನಿನ ಎಂಜಾಯ್ ಮಾಡ್ತಾ ಇದ್ದಾರೆ ಅಂತ ಹೇಳ್ತೀನಿ. ಲೈಫ್ ಅನ್ನೋದಕ್ಕಿಂತ ಏನು ಒಂದು ಸೀರಿಯಲ್ನ ಸೀರಿಯಸ್ ಆಗಿ ತಗೊಂಡಿರೋದ್ರ ಜೊತೆಗೆ ಆ ಒಂದು ಎಂಜಾಯ್ಮೆಂಟ್ ಇದೆಯಲ್ವಾ, ಆ ಒಂದು ಲೈಫ್ನ ಏನೋ ಒಂದು ಸೀರಿಯಸ್ ಆಗಿ ತೊಗೊಂಡೋಗೋದು, ಆ ಥರದ್ದು ಆ ವ್ಯಕ್ತಿ ಅಲ್ವೇ ಅಲ್ಲ. ಏನೇ ಮಾಡಿದ್ರು ಕೂಡ ಎಂಜಾಯ್ ಮಾಡಿಕೊಂಡು ಖುಷಿ ಪಟ್ಕೊಂಡು ಮಾಡೋ ಅಂಥ ವ್ಯಕ್ತಿ ನಮ್ಮ trivikram ಆಗಲಿ bhavya gowda ಆಗಲಿ. ನಾನು ಇಬ್ಬರೂ ಕೂಡ ಒಂದೇ ರೀತಿ ನೋಡ್ತೀನಿ. ನಮ್ಮ bhavya gowda ಅಷ್ಟೇ, ಈ ಬಿಗ್ ಬಾಸ್ ಬಂದಾಗ ಎಲ್ಲಿ ಸೀರಿಯಸ್ ಆಗಿರ್ಬೇಕು ಅಲ್ಲಿ ಸೀರಿಯಸ್ ಆಗಿರುತ್ತೆ. ಎಲ್ಲ ಟೈಮಲ್ಲೂ ಸೀರಿಯಸ್ ಆಗಿ ಎಲ್ಲ ಟೈಮಲ್ಲೂ ಕೂಗಾಡ್ಕೊಂಡು ಕಿರ್ಚಾಡ್ಕೊಂಡು ಇರುವಂತಹ ವ್ಯಕ್ತಿಗಳಿಬ್ರು ಅಲ್ವೇ ಅಲ್ಲ. ಖುಷಿ ಖುಷಿಯಾಗಿ ನಮ್ಮ bhavya gowda ಅಂತೂ ಲಿಲಿಪುಟ್ ಥರ ಎಲ್ಲ ಕಡೆ ಓಡಾಡಿಕೊಂಡು ಖುಷಿ ಖುಷಿಯಾಗಿ ಇದ್ದಂತಹ ಒಂದು ಹುಡುಗಿ ಅಂತಲೇ ಹೇಳ್ಬೋದು. ಸೊ ಹಂಗಾಗಿ ಸೀರಿಯಲಲ್ಲಿ ಕೂಡ ಅಲ್ಲಿ ಎಲ್ಲ ಕಡೆ ಲವಲವಿಕೆಯಿಂದ ಓಡಾಡ್ಕೊಂಡು ಎಲ್ಲರ ಜೊತೆನೂ ಕೂಡ ಆರಾಮಾಗಿ ಇದ್ದಾರೆ ಅನ್ನೋದು ಕೂಡ ಕೇಳಿ ಬರ್ತಾ ಇದೆ. ಇನ್ನು ನಮ್ಮ trivikram ಅವರು ಕೂಡ ಒಂದೇ ಊರಲ್ಲಿ ಶೂಟಿಂಗ್ ನಡೀತಾ ಇದೆ ಅಂದಮೇಲೆ ತ್ರಿವ್ಯಾ ಫ್ಯಾನ್ಸ್ಗಳಿಗೊಂದು ಕಾತರ. ಎರಡೂ ಶೂಟಿಂಗ್ ಕೂಡ ಧಾರಾವಾಹಿ ಕೂಡ ಒಂದೇ ಚನ್ನಪಟ್ಟಣದಲ್ಲಿ ಶೂಟಿಂಗ್ ಆಗ್ತಾ ಇದೆ. ಸೊ ನಮ್ಮ ತ್ರಿವ್ಯಾ ಫ್ಯಾನ್ಸ್ಗಳು ಇದನ್ನು ಕೂಡ ಒಂದು ಟ್ರೋಲ್ ಒಳ್ಳೆ ರೀತಿ ಟ್ರೋಲ್ ಅಂತಲೇ ಹೇಳ್ಬೋದು. ಟ್ರೋಲ್ ಅಂತಂದ ಮಾತ್ರಕ್ಕೆ ಬೇರೆ ರೀತಿ ಅಂತಲ್ಲ, ಈ ಫ್ಯಾನ್ಸ್ಗಳೇನಿದ್ದಾರೆ ಹುಚ್ಚು ಪ್ರೀತಿನ ಇಟ್ಕೊಂಡಿದ್ದಾರೆ, ಈ ಇಬ್ರ ಮೇಲೂ ಕೂಡ ಹುಚ್ಚು ಪ್ರೀತಿನ ಇಟ್ಕೊಂಡಿದ್ದಾರೆ. ನಾನು ಏನು ಅಂದ್ಕೊಂಡೆ, ಜಸ್ಟ್ ತ್ರಿವ್ಯಾ ಅಂತಂದ್ರೆ ಒಂದು ಬಿಗ್ ಬಾಸ್ ಮುಗಿಯೋವರೆಗೂ ಕೂಡ ಒಂದು ಬಾಂಡಿಂಗ್ ಬಗ್ಗೆ ಇಷ್ಟಪಡ್ತಾರೆ, ಟ್ರೆಂಡಿಂಗ್ ಇರುತ್ತೆ. ಅದಾದಮೇಲೆ ಈ ಒಂದು ವೀಡಿಯೋಸ್ಗಳಿಗೆ ಅಷ್ಟೊಂದು ಇವ್ರಿಗೆಲ್ಲ ಅಷ್ಟೊಂದು ಟ್ರೆಂಡಿಂಗ್ ಇರಲ್ಲ ಈ ವೀಡಿಯೋಸ್ಗಳಿಗೆ ಅಂತ ಅಂದ್ಕೊಂಡೆ. ಬಟ್ ಇನ್ನೂ ಕೂಡ ಬಿಗ್ ಬಾಸಲ್ಲಿ ಏನು ಮಾಡಿದ್ರಲ್ವ ತ್ರಿವ್ಯಾ ವೀಡಿಯೋಸ್ಗಳು ಇನ್ನೂ ಕೂಡ ಜನ ನೋಡ್ತಾ ಇದ್ದಾರೆ, ಇನ್ನೂ ಕೂಡ ತಲೆ ಕೆಡಿಸ್ಕೋತಾರೆ. ಭವ್ಯ ಮತ್ತು trivikram ಇನ್ನೂ ಇಷ್ಟಪಡ್ತಾ ಇದ್ದಾರಾ, ಲವ್ ಮಾಡ್ತಿದ್ದಾರಾ, ಎಲ್ಲಿಗೆ ಹೋಗ್ತಾರೆ, ಹೇಗಿರ್ತಾರೆ, ಅವರಿಬ್ರು ಕೂಡ ಹೆಂಗಿದ್ದಾರೆ, ಏನು, bhavya gowda ಅವರ ಇನ್ಸ್ಟಾಗ್ರಾಮ್ ಸ್ಟೋರಿನ ನೋಡ್ತಾರೆ, ಮತ್ತು trivikram ಅವರ ಇನ್ಸ್ಟಾಗ್ರಾಮ್ ಸ್ಟೋರಿನ ನೋಡ್ತಾರೆ, ಅದ್ರದ್ದು ಕೂಡ ಇದನ್ನ ಲಿಂಕ್ ಮಾಡ್ತಾರೆ. ಅವರಿಬ್ರು ಸೇರ್ತಾನೆ ಇಲ್ವಾ, ಅಥವಾ ಫೋಟೋಸ್ ಹಾಕ್ತಾ ಇದ್ದಾರಾ ಹಾಕ್ತಾ ಇಲ್ಲ ಅಂದ ಮಾತ್ರಕ್ಕೆ ನಿಜವಾಗ್ಲೂ ಕೂಡ ಇವರು ಎಲ್ಲೂ ಕೂಡ ಒಟ್ಟಿಗೆ ಮಾತಾಡ್ತಾ ಇಲ್ವಾ, ಒಟ್ಟಿಗೆಲ್ಲೂ ಭೇಟಿ ಮಾಡ್ತಾ ಇಲ್ವಾ ಅಂತೆಲ್ಲಾನು ಕೂಡ ಸರ್ಚ್ ಮಾಡಿ ನಿಜವಾಗ್ಲೂ ಕೂಡ ಒಂದು ಫುಲ್ ಅಷ್ಟು ತಲೆ ಕೆಡಿಸ್ಕೊಡೋ ಅಂತ ಒಂದು ರೇಂಜಿಗೆ ಅಭಿಮಾನಿಗಳು ಉಟ್ಕೊಂಡಿರೋದು ಇವರಿಬ್ಬರಿಗೆ ಅಂತಾನೆ ಹೇಳ್ತೀನಿ ನಾನು. ನಿಜವಾಗ್ಲೂ ಇಷ್ಟೊಂದು ರೇಂಜಿಗೆ ಇಷ್ಟಪಡೋವಂಥ ಒಂದು ಜೋಡಿ ಇದಾಗತ್ತೆ ಅಂತ ನಾನಂತೂ ಅಂದ್ಕೊಂಡಿರಲಿಲ್ಲ. ನಾನು ಸಾಕಷ್ಟು ವಿಡಿಯೋಸ್ನ ಮಾಡಿದ್ದೀನಿ ತ್ರಿವ್ಯಾ ಬಗ್ಗೆ. ಅದರಲ್ಲೂ Bigg Boss season Kannada 11 ರಿವ್ಯೂವಲ್ಲೂ ಕೂಡ ಸಾಕಷ್ಟು ಬಾರಿ ಹೇಳಿದ್ದೀನಿ. ನಮ್ಮ ಸುದೀಪ್ ಸರನೇ ಸಾಕಷ್ಟು ಸಾರಿ ರೇಗಿಸಿದ್ದಾರೆ ಈ ತ್ರಿವ್ಯಾ ಜೋಡಿ ಬಗ್ಗೆನೂ ಕೂಡ. ನಮ್ಮ ಬಿಗ್ ಬಾಸ್ ವೇದಿಕೆಯಲ್ಲೂ ಕೂಡ ಮಾತನಾಡಿದ್ದಾರೆ. ಅಂದರೆ bhavya gowda ಮತ್ತು trivikram ಜೋಡಿ ಬಗ್ಗೆನೂ ಕೂಡ ಅವರ ಅಂಡರ್ಸ್ಟ್ಯಾಂಡಿಂಗ್ ಬಗ್ಗೆನೂ ಕೂಡ ಜಾಸ್ತಿ ಮಾತನಾಡಿದ್ದಾರೆ. ಸೊ ಆ ಲೆವೆಲಿಗೆ ಈ ಜೋಡಿ ಎಲ್ಲರಿಗೂ ಕೂಡ ಭಾಳಷ್ಟು ಮೆಚ್ಚುಗೆನ ಪಡೆದಿದೆ. ಎಲ್ಲರೂ ಕೂಡ ಒಂದು ಏನೇ ತ್ರಿವ್ಯಾ ಬಗ್ಗೆ ವಿಡಿಯೋ ಹಾಕಿದ್ರು made for each other, ತ್ರಿವ್ಯಾ ಮದುವೆ ಆಗಲಿ, ಮತ್ತು ತ್ರಿವ್ಯಾ ಜೋಡಿ ಚೆನ್ನಾಗಿರಲಿ, ತ್ರಿವ್ಯಾ ಜೋಡಿ ಹೀಗೆ ಇರಲಿ, ಜೊತೆಗಿರಲಿ, ಮುಂದಕ್ಕೆ ಅವರು ಲವ್ ಮಾಡಿ ಮದುವೆ ಆಗಲಿ, ಆ ಥರದ್ದೆಲ್ಲ ಕಮೆಂಟ್ಸ್ಗಳು ಬರ್ತಾ ಇರತ್ತೆ. ಏನೇ ಒಂದು ತ್ರಿವ್ಯಾ ಬಗ್ಗೆ ವೀಡಿಯೋಸ್ ಹಾಕಿದ್ದೆ ಅಂದರೆ ಆ ಕಮೆಂಟ್ಸ್ಗಳು ನೋಡೋಕ್ಕೆ ಒಂಥರ ಚಂದ, ನನಗೆ ಖುಷಿ ಆಗತ್ತೆ. ಚಂದ ಚಂದ ಕಮೆಂಟ್ ಹಾಕ್ತೀರಾ, ಅಷ್ಟು ಇಷ್ಟಪಡ್ತೀರಾ. ನನಗೆ ಈಗ ಅಂದ್ಕೋತೀನಿ, ಕೆಲವರು ಹಾಕ್ತಾರೆ ಕಮೆಂಟ್, ಏನಮ್ಮ ಬರೀ ನಿನಗೆ ಅವರಿಬ್ರು ಬಿಟ್ಟು ಬೇರೆ ವೀಡಿಯೋಸೇ ಗೊತ್ತಿಲ್ವಾ, ಅಟ್ಲೀಸ್ಟ್ ವ್ಲಾಗಾರು ಮಾಡಮ್ಮ, ನೀನು ಏನಕ್ಕೆ ಬರೀ ತ್ರಿವ್ಯಾ ತ್ರಿವ್ಯಾ ಅಂತ ಕೂತ್ಕೋತೀಯಾ, ತ್ರಿವ್ಯಾ ಬಿಟ್ಬಿಟ್ಟು ಅವರಿಬ್ರನ್ನ ಬಿಟ್ಟಾಕ್ಬಿಡು ಅಂತ ಹೇಳ್ತೀರಾ. ಹೆಂಗಪ್ಪ ಬಿಡೋಕ್ಕಾಗತ್ತೆ ಆಯಿತಾ, ಹೆಂಗೆ ಬಿಡೋಕ್ಕಾಗತ್ತೆ ಹೇಳಿ? ಇಷ್ಟು ಜನ ಫ್ಯಾನ್ಸ್ಗಳು ಮೇಡಮ್ ತ್ರಿವ್ಯಾ ಬಗ್ಗೆ ವಿಡಿಯೋ ಮಾಡಲೇಬೇಕು ನೀವು. ಇಲ್ಲಿ ನಾವು ಚನ್ನಪಟ್ಟಣದಲ್ಲೇ ಇಬ್ಬರು ಕೂಡ ಶೂಟಿಂಗ್ ಮಾಡ್ತಾ ಇದ್ದಾರೆ ಅಂದರೆ ಇಬ್ಬರು ಕೂಡ ಜೊತೆಲಾದರೂ ಮಾತಾಡಿರ್ತಾರೆ, ಜೊತೆಯಾಗಂತೂ ಶೂಟಿಂಗಿಗಂತೂ ಹೋಗೇ ಹೋಗಿರ್ತಾರೆ. ಒಬ್ರನ್ನೊಬ್ರು ಮಾತಾಡ್ಸೋದು ಕೂಡ ಅಂದರೆ ಏನು ಗೊತ್ತಾ, trivikram bhavya gowda ಅವರು ನಿಜವಾಗ್ಲೂ ಕೂಡ ಎಲ್ಲೋ ಒಂದು ಫೋಟೋ ಶೇರ್ ಮಾಡ್ಕೊಂಡ್ಬಾರ್ದು ಅನ್ನೋ ಒಂದು ಕಾರಣಕ್ಕೆ ಹಾಕಿದ್ದಾರೆ ಅಂದರೆ ಇದನ್ನೇ ಟ್ರೆಂಡ್ ಮಾಡ್ಕೊಂಡು ಕುತ್ಕೊಂಡ್ಬಿಡ್ತಾರೆ. ಅಂದರೆ ಇವ್ರನ್ನ ಸಪ್ರೇಟಾಗಿ ನೋಡೋ ಜನ ಕಡಿಮೆ ಆಗ್ಬಿಡ್ತಾರೆ ಆಯಿತಾ. ಇವ್ರಿಬ್ರಿಗೂ ಕೂಡ ಏನು ಗೊತ್ತಾ, ಒಂದು ಬೆಳಿಬೇಕು ಅಂತ ಆಸೆ ಇದೆ. ಇಬ್ರಿಗೂ ಕೂಡ ಸಪ್ರೇಟ್ ಒಂದು ಸೀರಿಯಲ್ ಕೂಡ ಅವರು ಲಾಂಚ್ ಆಗ್ತಾ ಇದೆ. ಸೊ ಹಾಗಾಗಿ ಎಲ್ಲವೂ ಕೂಡ ಒಟ್ಟಿಗೆ ಮಾಡಲೇಬೇಕು ಅಂತ ಏನಿಲ್ಲ, ಪ್ರೀತಿ ಒಳಗಡೆ ಇದ್ದರೆ ಸಾಕಾಯ್ತಾ. ಒಟ್ಟಿಗೆ ನಾವು ಎಲ್ಲನೂ ಕೂಡ ಸೀರಿಯಲ್ ಮಾಡಿದ್ರೆ ಯಾರು ನೋಡ್ತಾರೋ, ಕೆಲವ್ರಿಗೆ ಇಷ್ಟ ಆಗುತ್ತೆ, ಕೆಲವ್ರಿಗೆ ಇಷ್ಟ ಆಗೋದಿಲ್ಲ. ಅವಕಾಶಗಳು ಕೂಡ ಬೇರೆ ಬೇರೆ ಬಂದ್ರೇ ಅವರಿಗೆ ಇನ್ನೂ ಕೂಡ ಹೆಚ್ಚಿನದಾಗಿ ದುಡ್ಡು ಮಾಡೋದಕ್ಕಾಗಲಿ, ಇನ್ನು ಬೆಳೆಯೋದಕ್ಕಾಗಲಿ, ಹೆಸರು ಮಾಡೋದಕ್ಕಾಗಲಿ ಸಾಧ್ಯ ಆಯಿತಾ. ಈ ಒಂದು trivikram ಮತ್ತು ಭವ್ಯ ಜೋಡಿನ ಇಷ್ಟಪಟ್ಟ ಹಾಗೇನೆ ಈ ಒಂದು ಕಿರಣ್ ರಾಜ್ ಮತ್ತು bhavya gowda ಜೋಡಿನೂ ಕೂಡ ಇಷ್ಟಪಡ್ತಾ ಇದ್ದಾರೆ ತೆರೆ ಮೇಲೆ. ಇನ್ನು ಪ್ರತಿಮಾ ಮತ್ತು trivikram ಜೋಡಿನೂ ಕೂಡ ಬಹಳಷ್ಟು ಜನ ಇಷ್ಟಪಡ್ತಾ ಇದ್ದಾರೆ. ಕೆಲವರಿಗೆ ಎಲ್ಲ ಒಂದ್ ಕಡೆ ಬೇಸರ ಉಂಟಾಗ್ಬೋದು ತ್ರಿವ್ಯಾ ಫ್ಯಾನ್ಸ್ಗಳಿಗೆ. ಬಟ್ ಇನ್ನೂ ಏನಂತಂದ್ರೆ ತ್ರಿವ್ಯಾ ಫ್ಯಾನ್ಸ್ಗಳು ಹೆಂಗೆ ಇರಲಿ ಅವರು ನಮಗೆ ನೋಡಕ್ ಸಿಗ್ತಾ ಇದಾರಲ್ವಾ. ಯಾವುದೇ ಒಂದು ಚಾನಲಲ್ಲೂ ಚಾನಲ್ ಬಟ್ ಹೆಂಗಾರು ಬರಲಿ ನಮಗೆ ಒಟ್ನಲ್ಲಿ ನೋಡಕ್ ಸಿಗ್ತಾ ಇದಾರಲ್ವಾ ಜೋಡಿ, ಅಷ್ಟೇ ನಮಗೆ ಖುಷಿ ಇದೆ, ತುಂಬಾ ಹ್ಯಾಪಿ ಇದೆ. ನಾವು ಇಬ್ಬರಿಗೂ ಕೂಡ ಸಪೋರ್ಟ್ ಮಾಡ್ತೀವಿ ಅಂತಲೂ ಕೂಡ ಅಂತ ಇದ್ದಾರೆ. ನಿಜವಾಗ್ಲೂ ನಂಗೆ ಇದೆಲ್ಲ ನೋಡ್ತಾ ಇದ್ರೆ ಈ ಜೋಡಿಗೆ ಯಾವ ದೃಷ್ಟಿನೂ ಬೀಳದೆ ಇರಲಿ ಅಂತ ನಾನೇ ದೃಷ್ಟಿ ತೆಗೆದು ಬಿಡ್ತಾ ಇದ್ದೀನಿ ನಮ್ಮ ತ್ರಿವ್ಯಾ ಜೋಡಿಗೆ ಅಂತ ಹೇಳ್ತೀನಿ. ತ್ರಿವ್ಯಾ ಜೋಡಿಗೆ ಯಾವುದೇ ದೃಷ್ಟಿ ಬೀಳದೆ ಇರಲಿ. ಇಷ್ಟೊಂದು ಜನರ ಪ್ರೀತಿನ ಗಳಿಸಿದ್ದಾರೆ ನಮ್ಮ ರನ್ನರಪ್ ಆಗಿರುವಂಥ trivikram ಇರ್ಬೋದು. ನಿಜವಾಗ್ಲೂ ಕೂಡ bhavya gowda ಅವರು ವಿನ್ ಆಗಲಿಲ್ಲ ಅಂದರೂ ಕೂಡ ಆ ಒಂದು ಏನು ಇಡೀ ಜರ್ನಿ ಇದೆ Bigg Boss season Kannada Bhavya Gowda ಅವರ ಜರ್ನಿ ಸೂಪರ್ ಅಂತ ಹೇಳ್ತೀನಿ. ಕೆಲವೊಂದು ಕಡೆ ನೋವಾಗಿರ್ಬೋದು, ನಮಗೂ ಕೂಡ ನೋವಾಗಿದೆ. ಅವ್ರು ತಿಳಿದೋ ತಿಳಿದೇನೋ ತಪ್ಪುಗಳು ಆಗತ್ತೆ, ಯಾರಾದರೂ ಕೂಡ ಮನುಷ್ಯ ಅಂತ ಅಂದ ಮೇಲೆ ತಪ್ಪುಗಳು ಮಾಡೋದು ಸಹಜ. ಅದಿಟ್ಕೊಂಡು ಇನ್ನೂ ಟ್ರೋಲ್ ಮಾಡಬೇಡಿ ಅಂತ ಹೇಳ್ತೀನಿ. ನಿಜವಾಗ್ಲೂ ಕೂಡ ಏನೋ ಒಂದು ಸಿಕ್ಕಿತ್ತು ಅಂದ ತಕ್ಷಣ, ತಪ್ಪಾಯಿತು ಅಂದ ತಕ್ಷಣ ಅದನ್ನು ಟ್ರೋಲ್ ಮಾಡೋದು ಸುಮ್ಮನೆ ಮಾಡಬೇಡಿ, ಸುಮ್ಮನೆ ನೆಗೆಟಿವ್ ಸ್ಪ್ರೆಡ್ ಮಾಡೋಕೆ ಹೋಗ್ಬೇಡಿ. ಇಬ್ಬರು ಕೂಡ ಬಡವ್ರ ಮಕ್ಕಳೇನೆ, ಬಡವ್ರ ಮಕ್ಕಳು ಬೆಳೆಯೋದಕ್ಕೆ ಬಿಡಿ ಅಂತ ಹೇಳ್ತೀನಿ. ಒಂದು ಏನು ಗೊತ್ತಾ, ಕ್ಯೂಟ್ ಜೋಡಿ ಬಿಗ್ ಬಾಸ್ ಮನೆಯಿಂದ ಹೊರಗಡೆ ಬಂದಿದೆ, ಇನ್ನು ರೆಕ್ಕೆ ಬಿಚ್ಚಿ ಆರೋದಕ್ಕೆ ಸ್ಟಾರ್ಟ್ ಮಾಡಿದೆ. ಅಂದರೆ ಏನು ಗೊತ್ತಾ, ಜೊತೆಯಾಗಿ ಇದ್ದರು ಬಿಗ್ ಬಾಸ್ ಮನೆಯಲ್ಲಿ, ಈಗ ಬೇರೆ ಬೇರೆ ಆಗಿದ್ದಾರೆ ಅಂತ ಅನ್ನೋದಕ್ಕಿಂತ ಬೇರೆ ಬೇರೆ ಒಂದು ಕೆಲಸದಲ್ಲಿ ಇದ್ದಾರೆ ಅಷ್ಟೇ. ಅವ್ರು ನಿಜವಾಗ್ಲೂ ಕೂಡ ಬೇರೆ ಆಗಿರಲ್ಲ, ಅವರ ಮನಸ್ಸಲ್ಲೂ ಕೂಡ ಪ್ರೀತಿ ಇರುತ್ತೆ. ಅಷ್ಟು ದಿನಗಳ ಕಾಲ, 120 ದಿನಗಳ ಕಾಲ ಜೊತೆಗಿದ್ದಾರೆ ಅಂತ ಅಂದಮೇಲೆ ಅವರಲ್ಲಿ ಒಂದು ಬಾಂಡಿಂಗ್ ಹುಟ್ಟಿರುತ್ತೆ. ಸೊ ಅವ್ರನ್ನ ಒಳಗಡೆ ಅವ್ರ ಬಾಂಡಿಂಗ್ ಇಟ್ಕೊಂಡಿರ್ತಾರೆ. ಹಂಗಂತ ಸೋಷಿಯಲ್ ಮೀಡಿಯಾದ ಎಲ್ಲವನ್ನೂ ಕೂಡ ಹಂಚ್ಕೊಳೋದಕ್ಕಾಗಲ್ಲ. ಭವ್ಯಗೌಡಂಗೆ ಆಲ್ರೆಡಿ ಟ್ರೋಲರ್ಸ್ ಕಾಯ್ತಾ ಇರ್ತಾರೆ, ಯಾವ್ದಾದ್ರು ಒಂದು ವೀಡಿಯೋಸ್ ಫೋಟೋಸ್ ಬಂದರೆ ಭವ್ಯಗೌಡಂಗೆ ಟ್ರೋಲ್ ಮಾಡೋಕೆ ಕಾಯ್ತಾ ಇರ್ತಾರೆ. ನೆಗೆಟಿವ್ ಆಗು ಟ್ರೋಲ್ ಮಾಡ್ತಾರೆ, ಏನೋ ಪಾಸಿಟಿವ್ ಆಗು ಕೂಡ ಕೆಲವರು ಟ್ರೋಲ್ ಮಾಡ್ತಾರೆ. ಸೊ ಅಂತಹ ಟ್ರೋಲರ್ಸ್ಗಳಿಗೆ ನಾವು ಏನೋ ಒಂಥರ ಬಾಯಿಗೆ ಸಿಗಬಾರ್ದು ಅಂತಾರಲ್ವ ಅಂತಾರ, ಆ ಥರ. ಸೊ ಅದಕ್ಕೆ ಅವಕಾಶ ಕೊಡ್ತಾ ಇಲ್ಲ bhavya gowda ಮತ್ತು trivikram ಅವರು. ಅವರ ಒಂದು ಪ್ರಾಜೆಕ್ಟಲ್ಲಿ ಏನು ಸುಮ್ಮನೆ ಮದುವೆ ಆಗೋದು, ಪ್ರೀತಿ ಮಾಡೋದು ಅವೆಲ್ಲ ಕೂಡ ಇದ್ದೇ ಇರುತ್ತೆ ಮುಂದಕ್ಕೆ, ಆಯಿತಾ? ಅವ್ರ ಏಜ್ ಅಂತ ಏನಿದೆ, ಈ ಏಜಲ್ಲಿ ಅವ್ರಿಗೆ ಒಂದು ಅವಕಾಶ ಸಿಕ್ಕಾಗ ಉಪಯೋಗಿಸ್ಕೊಂಡು, ಈಗ ದುಡ್ಡು ಮಾಡೋದೇ ಜೀವನ, ಆಯಿತಾ? ದುಡ್ಡು ಮಾಡಿದವನೇ ಮುಂದದಲ್ಲಿ ದುಡ್ಡು ಜೊತೆಗೆ ಫ್ಯಾನ್ ಫಾಲೋವರ್ಸು ಬೇಕೇ ಬೇಕು. ಸೊ ಹಂಗಾಗಿ ಜೀವನದಲ್ಲಿ ಕಷ್ಟಪಟ್ಟೇ ಇದ್ದರೆ ಪ್ರತಿಫಲ ಸಿಗೋದಿಲ್ಲ, ಕಷ್ಟಪಟ್ಟರೆ ಪ್ರತಿಫಲ ಸಿಕ್ಕೋದು. ಇಷ್ಟು ದಿನ ಕಷ್ಟಕ್ಕೆ ಒಂದು ಒಳ್ಳೆ ಪ್ರತಿಫಲ ಸಿಗ್ತಾ ಇದೆ ಇಬ್ರಿಗೂ ಕೂಡ. ಇಬ್ಬರು ಕೂಡ ಒಂದು ಹೊಸ ಪ್ರಾಜೆಕ್ಟ್ ಜೊತೆ ಬರ್ತಾ ಇದ್ದಾರೆ. ತ್ರಿವ್ಯಾ ಫ್ಯಾನ್ಸ್ಗಳು ಈ ಒಂದು ಪ್ರಾಜೆಕ್ಟ್ಗಳಿಗೆ, ಅಂದರೆ ಕರ್ಣಗೆ ಮುದ್ದು ಸೊಸೆಗೆ ಎರಡಕ್ಕೂ ಕೂಡ ಸಪೋರ್ಟ್ ಮಾಡ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ನೀವೆಲ್ಲರ ಸಪೋರ್ಟು ಇಬ್ಬರಿಗೂ ಕೂಡ ಇರಲಿ. ತ್ರಿವ್ಯಾ ಫಾರ್ ಎವರ್. ಅವರು ಇಬ್ಬರು ಮಧ್ಯೆ ಒಂದು ಒಳ್ಳೆ ಪ್ರೀತಿ ಇರುತ್ತೆ, ಅದನ್ನೆಲ್ಲರಿಗೂ ಕೂಡ ಹಂಚ್ಕೊಳೋದಕ್ಕಾಗೋದಿಲ್ಲ, ಆಯಿತಾ? ಸೊ ಅವರಿಬ್ರಿಗೂ ಕೂಡ ಸಪೋರ್ಟ್ ಮಾಡಿ. ತ್ರಿವ್ಯಾ ಫ್ಯಾನ್ಸ್ಗಳು ಯಾರ್ಯಾರಿದ್ದಾರೆ ಎಲ್ಲರೂ ಕೂಡ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, love you all, bye.